ಕುಮಟಾ ಮಾರುಕಟ್ಟೆ ಸೇರಿದಂತೆ ದೇವಸ್ಥಾನಗಳ ಬಳಿ ಹೂವು ಕಟ್ಟಿ ಮಾರಾಟ ಮಾಡುವ ಮೂವತ್ತೊಂಬತ್ತು ತಾಯಂದಿರಿಗೆ ಸನ್ಮಾನ ಮಾಡುವ ಮೂಲಕ ಅಮ್ಮ ನಮನ ಎಂಬ ಭಾವನಾತ್ಮಕ ಕಾರ್ಯಕ್ರಮವನ್ನು ಯುವ ಬ್ರಿಗೇಡ್ನ ಸದಸ್ಯರು ಪಟ್ಟಣದ ಶ್ರೀ ಶಾಂತೇರಿ ಕಾಮಾಕ್ಷಿ ದೇವಸ್ಥಾನದಲ್ಲಿ ನಡೆಸಿದರು. ಕುಮಟಾ ಯುವ ಬ್ರಿಗೇಡ್ ತಂಡವು ಒಂದಲ್ಲ ಒಂದು ಸಮಾಜಮುಖಿ ಮತ್ತು ವಿನೂತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಎಲ್ಲರ ಗಮನ ಸೆಳೆದಿದೆ. ಅಂತೆಯೇ ಈ ಬಾರಿ ಕುಮಟಾ ಮಾರುಕಟ್ಟೆ ಸೇರಿದಂತೆ ದೇವಸ್ಥಾನಗಳ ಬಳಿ ಹೂ ಕಟ್ಟಿ ಮಾರಾಟ ಮಾಡುವ ಮೂವತ್ತೊಂಬತ್ತು ತಾಯಂದರಿಗೆ ಸನ್ಮಾನ ಮಾಡುವ ಮೂಲಕ ವಿನೂತನ ಕಾರ್ಯಕ್ರಮವನ್ನು ನಡೆಸಿದೆ. ಪ್ರತಿನಿತ್ಯ ಹೂ ಕಟ್ಟಿ ಮಾರಾಟ ಮಾಡುವ ಮೂಲಕ ತಮ್ಮ ಸಂಸಾರವನ್ನು ನಡೆಸುವ ಬಡ ಸ್ವಾವಲಂಬಿ ಮಹಿಳೆಯರನ್ನ ಗೌರವಿಸುವ ಮೂಲಕ ಅವರ ವೃತ್ತಿಗೆ ಪ್ರೇರಣೆ ನೀಡಿದೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ತಾಲೂಕು ಆರೋಗ್ಯಾಧಿಕಾರಿಯಾದ ಡಾಕ್ಟರ್ ಆಜ್ಞಾ ನಾಯ್ಕ್ ಅವರು ಮಾತನಾಡಿ, ಹೂವು ಮಾರಾಟ ಮಾಡುವವರು ದೇವರು ಹಾಗೂ ಮನುಷ್ಯನ ನಡುವಿನ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಇಂಥ ಸ್ವಾವಲಂಬಿ ಮಹಿಳೆಯರನ್ನ ಗುರುತಿಸಿ ಸನ್ಮಾನಿಸಿರುವುದು ಸಂತಸದ ಸಂಗತಿಯಾಗಿದೆ ಎಂದರು. ಶ್ರೀ ಸಾಂತೇರಿ ಕಾಮಾಕ್ಷಿ ದೇವಾಲಯದ ಸಮಿತಿಯ ಉಪಾಧ್ಯಕ್ಷರಾದ ಮುಡ್ಲಗಿರಿ ನಾಯಕ್ ಮತ್ತು ಪುರಸಭೆಯ ಸಮುದಾಯ ಸಂಘಟಕರಾದ ಮೀನಾಕ್ಷಿ ಆಚಾರ್ಯ ಅವರು ಕಾರ್ಯಕ್ರಮದ ಕುರಿತು ಹರ್ಷ ವ್ಯಕ್ತಪಡಿಸಿದರು. ವಿಜಯ ನಾಯ್ಕ್ ಬರ್ಗಿ ಅವರು ಈ ಎಲ್ಲಾ ತಾಯಂದರಿಗೆ ಸೀರೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಯುವ ಬ್ರಿಗೇಡ್ನ ತಾಲೂಕು ಸಂಚಾಲಕರಾದ ಸಚಿನ್ ಭಂಡಾರಿ ಸ್ವಾಗತಿಸಿದರು. ಅಣ್ಣಪ್ಪ ನಾಯ್ಕ್ ಪ್ರಾಸ್ತಾವಿಸಿದರು. ಗೌರೀಶ್ ನಾಯ್ಕ್ ನಿರೂಪಿಸಿದರು. ಸದಸ್ಯರಾದ ರವೀಶ್ ನಾಯ್ಕ್, ಚಿದಂಬರ್ ಅಂಬಿಕ್, ಪ್ರಕಾಶ್ ನಾಯ್ಕ್, ಲಕ್ಷ್ಮೀಕಾಂತ್ ಮುಕ್ರಿ, ಸಂದೀಪ್ ಮಡಿವಾಳ್ ಹಾಗೂ ಸೋದರಿ ನಿವೇದಿತಾ ಪ್ರತಿಷ್ಠಾನದ ಜ್ಯೋತಿ ನಾಯ್ಕ್, ಗಾಯತ್ರಿ ಮಡಿವಾಳ್ ಇನ್ನಿತರರು ಉಪಸ್ಥಿತರಿದ್ದರು. Canara plus news, Kumta.